R S S ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ಅನಾವಶ್ಯಕ. ಅದು ಏನಾಗಿದೆ ಅಂತ ಆರ್ ಎಸ್ ಎಸ್ನಿಂದ ಸಿನ್ಸ್ ಒಂದು ಶತಮಾನಗಳಿಂದ ಅದು ಕೆಲಸ ಮಾಡ್ತಾ ಇದೆ. ಈಗ ಅದರಲ್ಲಿ ದೋಷ ಕಂಡುಹಿಡಿದು ನಾವು ಅದು ಇದು ಅಂತ ಸಾಲ್. ಒಂದು ಸರ್ಕಾರದ ಪ್ರತಿನಿಧಿಗೆ a cabinet minister is the government. ಒಂದು ಸರ್ಕಾರ ಆ ರೀತಿ ಹೇಳ್ತಾರೆ ಅಂತಂದರೆ ನಾವು ಅದು ಬರೀ ಖರ್ಗೆ ಹೇಳಿದ್ದಲ್ಲ, ಅದು ಗೌರ್ಮೆಂಟ್ ಹೇಳಿರೋದು ಅದನ್ನು. Because ಹೇಳ್ತಿಲ್ಲ, ಒಬ್ಬ ಸಂಪುಟದ ದರ್ಜೆ ಸಚಿವ ಅಂದರೆ ಸರ್ಕಾರ. ಒಂದು ಸರ್ಕಾರ ಒಂದು ಸಂಸ್ಥೆಯ ಬಗ್ಗೆ ಅನಾವಶ್ಯಕವಾಗಿ ಯಾವುದೇ ಅದಕ್ಕೆ ಸಾಕ್ಷ್ಯಾಧಾರಗಳಿಲ್ಲದೇ ಹೇಳುವಂಥದ್ದು ಯಾರೂ ಒಪ್ಪಲ್ಲ, ಯಾರೂ ಒಪ್ಪಲ್ಲ.
ಸರ್, ಈಗ ಈ ಸರ್ಕಾರಿ ಜಾಗದಲ್ಲಿ R S S ಕಾರ್ಯಕ್ರಮಗಳಿಗೆ ನಿರ್ಬಂಧ ಹಾಕಿದ್ದಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಸರ್ಕಾರಿ ಜಾಗ ಇರುತ್ತಪ್ಪ, ಅಲ್ಲಿ ಹೋಗಿ ಯಾರೋ ಮಕ್ಕಳು ಡ್ರಿಲ್ ಮಾಡಿದ್ರೆ ಅಥವಾ ಇನ್ನೂ ಕ್ರಿಕೆಟೋ ಚೆಂಡು ದಾಂಡೋ ಏನೋ ಆಡ್ತಾರಪ್ಪ, ಅದು ಪಾಳು ಬಿದ್ದೈತದು. ನಿಮ್ಗೇನದ್ರಲ್ಲಿ ಅದರಾಗುವಂಥದ್ದು ತೊಂದರೆ ಆಗೋದೇನಪ್ಪ ಅದರಿಂದ? ಹಾಗೆ ಇವೇನಾಗ್ತದೆ ಅಂತಂದರೆ ಮಾಡೋಕ್ಕೆ ಕೆಲಸ ಇಲ್ಲ, ಅದು ಮಾಡೋಕ್ಕೆ ಕೆಲಸ ಇಲ್ಲ. ಯಾಕೆಂದರೆ ಏನಾಗಿದೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೈಯಲ್ಲಿ ಕೆಲಸ ಆಗ್ತಾಯಿಲ್ಲ, ಬರೀ ಬಾಯಲ್ಲಿ ಕೆಲಸ ಮಾಡ್ತಾವ್ರೆಲ್ಲ, ಬಾಯಲ್ಲಿ ಕೆಲಸ ಅಷ್ಟೇ.